ನೋಡಿ, ಎರಡನೇ ವಾರಕ್ಕೆ ಬಿಗ್ ಬಾಸ್ ರಿಯಾಲಿಟಿ ಶೋ ಬಂದ್ ಆಗುವಂತ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಪರಿಸರ ನಿಯಮ ಉಲ್ಲಂಘನೆ ಮಾಡಿದಂತ ಆರೋಪದ ಅಡಿ ಈಗ ಜಾಲಿವುಡ್ ಸ್ಟುಡಿಯೋ ಬಂದ್ ಆಗಿದೆ, ಬೀಗ ಜಡಿದಿದ್ದಾರೆ. ಇನ್ನು ಬಿಗ್ ಬಾಸ್ ಸ್ಪರ್ಧಿಗಳನ್ನ ಸಮೀಪದ ಹೋಟೆಲ್ಗೆ ಶಿಫ್ಟ್ ಮಾಡಲಾಗಿದೆ. ಬೇರೊಂದು ಸ್ಟುಡಿಯೋದಲ್ಲಿ ಶೋ ನಡೆಯುವಂತ ಸಾಧ್ಯತೆ ಇದೆ. ನಾಳೆ ಕೊನೆ ಎಪಿಸೋಡ್, ನಾಡಿದ್ದು ಎಪಿಸೋಡ್ ಇರಲ್ಲ. ಹೋಟೆಲ್ನಲ್ಲಿ ಸ್ಪರ್ಧಿಗಳನ್ನ ಇರಿಸಿ ನಂತರ ಬೇರೆಡೆ ಸ್ಥಳಾಂತರ ಮಾಡ್ತಾರೆ. Jollywood studio ಬದಲು ಬೇರೊಂದು ಸ್ಟುಡಿಯೋದಲ್ಲಿ ಈ ಒಂದು ಶೂಟಿಂಗ್ ನಡೆಯುತ್ತೆ. ಜಾಲಿವುಡ್ ಸ್ಟುಡಿಯೋ ಈಗಾಗಲೇ ಪರಿಸರ ನಿಯಮಗಳನ್ನ ಉಲ್ಲಂಘನೆ ಮಾಡಿರೋದ್ರಿಂದ ಆ ಸ್ಟುಡಿಯೋಗೆ ಬೀಗ ಜಡಿದಿದ್ದಾರೆ. ಸ್ಟುಡಿಯೋಗೆ ಬೀಗ ಜಡಿದಿರೋದ್ರಿಂದ ಬಿಗ್ ಬಾಸ್ ಬಿಗ್ ರಿಯಾಲಿಟಿ ಶೋಗೆ ಈಗ ತೊಂದರೆ ಎದುರಾಗಿದೆ. ಈ ಹಿಂದೆ ನೋಡಿ, 11ನೇ ಸೀಸನ್ ಸಂದರ್ಭದಲ್ಲಿ ಒಂದೆರಡು ಬಾರಿ ಅಲ್ಲಿ ತೊಂದರೆ ಉಂಟಾಗಿತ್ತು. ಒಂದು ಚೈತ್ರಾ ಕುಂದಾಪುರ್ ಕೇಸ್ಗೆ ಸಂಬಂಧಪಟ್ಟಂತೆ, ಮತ್ತೊಂದು ಈ ಸಂತೋಷ್ ಅವರೇನಿದ್ದಾರೆ, ವರ್ತೂರು ಸಂತೋಷ್ ಅವರು, ಅವ್ರ ಕೇಸಿಗೆ ಸಂಬಂಧಪಟ್ಟಂತೆ ಕೂಡ ಪೊಲೀಸರು ಬಿಗ್ ಬಾಸ್ ಮನೆಯೊಳಗೆ ಬರುವಂತಾಗಿತ್ತು, ಅವರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗುವಂತಾಗಿತ್ತು. ಇಂತಹ ತೊಂದರೆಗಳು ಆಗುವಂಥದ್ದು ಕೆಲ ಸ್ಪರ್ಧಿಗಳಿಂದ ಆಗುತ್ತೆ, ಕೆಲವೊಂದು ಬೇರೆ ಕೇಸಸ್ಗಳಿಂದ ಆಗುತ್ತೆ, ಮತ್ತೆ ಆ ಸ್ಟುಡಿಯೋಗಳಿಂದ ಆಗುತ್ತೆ. ಇಲ್ಲೂ ಕೂಡ ಆಗಿರೋದೇನಪ್ಪಾ ಅಂದ್ರೆ ಈ ಜಾಲಿವುಡ್ ಸ್ಟುಡಿಯೋ ಮಾಡ್ಕೊಂಡಿರುವಂತ ಎಡವಟ್ಟಿನಿಂದ. ಹೀಗಾಗಿ ಬಿಗ್ ಬಾಸ್ ರಿಯಾಲಿಟಿ ಶೋ ಏನು ಅಂತ್ಯ ಆಗಲ್ಲ, ಬದಲಿಗೆ ಬೇರೊಂದು ಸ್ಟುಡಿಯೋದಲ್ಲಿ ಶೂಟಿಂಗ್ ಅನ್ನ ಮಾಡ್ತಾರೆ. ಆದ್ರೀಗ ಜಾಲಿವುಡ್ ಸ್ಟುಡಿಯೋದಲ್ಲಿ ನಡೀತಾ ಇದ್ದಂತ ಬಿಗ್ ಬಾಸ್ ರಿಯಾಲಿಟಿ ಶೋ ಏನಿದೆ ಬೇರೆಡೆಗೆ ಶಿಫ್ಟ್ ಆಗುತ್ತೆ. ಸದ್ಯಕ್ಕೆ ಸ್ಪರ್ಧಿಗಳನ್ನ ಸೇಫ್ ಆಗಿ ಒಂದು ಖಾಸಗಿ ಹೋಟೆಲ್ಗೆ ಶಿಫ್ಟ್ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅವರನ್ನ ಬೇರೆ ಒಂದು ಸ್ಟುಡಿಯೋಗೆ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಅದಕ್ಕೂ ಕೂಡ ಸಮಯಾವಕಾಶ ಬೇಕಾಗುತ್ತೆ. ಗಲಿಬಿಲಿ ಆಗ್ಬಿಟ್ಟಿದ್ದಾರೆ ಸ್ಪರ್ಧಿಗಳೀಗ. ಏನಾಯ್ತು, ಏನ್ ಕತೆ, ಏನು ಗೊತ್ತಿರಲ್ಲ, ಹೊರಗೆ ನಡೀತಾ ಇರೋದು. ಸದ್ಯಕ್ಕೆ ಒಂದಷ್ಟು ಮಾಹಿತಿ ಕೊಟ್ಟಿರಬಹುದು, ಹಿಂಗಾಗ್ತಾ ಇದೆ, ಹೀಗಾಗಿ ಶೂಟಿಂಗ್ ಸ್ಥಗಿತ ಆಗಿದೆ. ನಾಳೆ ಒಂದು ಎಪಿಸೋಡ್ ಇರುತ್ತೆ, ನಾಡಿದ್ದಿನ ಎಪಿಸೋಡ್ ಬೇಕು ಅಂದ್ರೆ ಇನ್ನು ಶೂಟ್ ಆಗಿಲ್ಲ, ಕಾರಣ ಸ್ಟುಡಿಯೋ ಈಗ ಬಂದ್ ಆಗಿದೆ. ಹೀಗಾಗಿ ಬೇರೆಡೆಗೆ ಶಿಫ್ಟ್ ಮಾಡ್ತಾರೆ ಇವರೆಲ್ಲರೂ ಕೂಡ. ಒಟ್ಟು 17 ಜನ ಸ್ಪರ್ಧಿಗಳು ಇರುವಂಥದ್ದು. ಇಬ್ರು ಅಂದ್ರೆ ಜಂಟಿ ಸ್ಪರ್ಧಿಗಳು ಕರಿಬಸಪ್ಪ ಮತ್ತು ಅಮಿತ್ ಅಂತ ಏನಿದ್ರು ಅವರಿಗಾಗಲೇ ಎಲಿಮಿನೇಟ್ ಆಗಿ ಹೊರಗೆ ಹೋಗಿದ್ದಾರೆ. ತದನಂತರ ಸೀಕ್ರೆಟ್ ರೂಮ್ನಲ್ಲಿ ಇದ್ದಂಥ ರಕ್ಷಿತಾ ವಾಪಸ್ ಆಗಿದ್ದಾರೆ. ಒಟ್ಟು 17 ಜನ ಸ್ಪರ್ಧಿಗಳು ಇರುವಂಥದ್ದು. ಬಟ್ ಇಂಥದ್ದೊಂದು ಬೆಳವಣಿಗೆ, ಇಂಥದ್ದೊಂದು ಘಟನೆ ಆಗಿರೋದು ಕರ್ನಾಟಕದಲ್ಲಿ, ಅದು ಕೂಡ ರಿಯಾಲಿಟಿ ಶೋ ಸಂದರ್ಭದಲ್ಲಿ ಆಗಿರುವಂಥದ್ದು ಬಹಳ ದೊಡ್ಡ ಬೆಳವಣಿಗೆ ಇದು. ಇದೇ ಮೊದಲು ಅಂತಾನು ಹೇಳ್ಬಹುದು. ಅಂದ್ರೆ ಬಿಗ್ ಬಾಸ್ ರಿಯಾಲಿಟಿ ಶೋ ನಡೀತಾ ಇರುವಂಥ ಸಂದರ್ಭದಲ್ಲೇ, ಎಲ್ಲಿ ನಡೀತಾ ಇದೆಯೋ ಆ ಜಾಗದಲ್ಲೇ ಆ ಜಾಗಕ್ಕೆ ಸಂಬಂಧಪಟ್ಟವರು ಸರಿಯಾಗಿ ನಿಯಮ ಪಾಲಿಸಿಲ್ಲ ಅನ್ನುವಂಥ ಕಾರಣಕ್ಕೆ ರಿಯಾಲಿಟಿ ಶೋ ನಡೀತಾ ಇರುವಂಥ ಜಾಗಕ್ಕೆ ಬೀಗ ಜಡಿದು ಸ್ಪರ್ಧಿಗಳನ್ನ ಬೇರೆಡೆಗೆ ಸ್ಥಳಾಂತರ ಮಾಡುವಂಥ ಒಂದು ಘಟನೆ ಏನಿದೆ, ಒಂದು ರೀತಿಯಾಗಿ ಬೇರೆ ಬೇರೆ ರಾಜ್ಯಗಳನ್ನ ಜಗತ್ತನ್ನೇ ಗಮನ ಸೆಳೆಯುವಂಥ ಘಟನೆ ಇದು. ಇಲ್ಲಿ ಬಿಗ್ ಬಾಸ್ ಟೀಮ್ ಎಡವಟ್ ಮಾಡ್ಕೊಂಡಿದ್ದೆಲ್ಲಪ್ಪ ಅಂದ್ರೆ, ಜಾಲಿವುಡ್ ಸ್ಟುಡಿಯೋದವರು ಕರೆಕ್ಟ್ ಆಗಿ ನಿಯಮಗಳನ್ನ ಪಾಲಿಸ್ತಾ ಇದ್ದಾರಾ ಇಲ್ವಾ, ಕಾನೂನಾತ್ಮಕವಾಗಿ ಎಲ್ಲ ಕ್ಲಿಯರೆನ್ಸ್ ಇದೆಯಾ, ಏನಾದ್ರೂ ಅವ್ರು ಎಡವಟ್ ಮಾಡ್ಕೊಂಡಿದ್ದಾರಾ, ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕಾಗಿತ್ತು. ಕಾರಣ ಇಲ್ಲಿ ಬಿಗ್ ಬಾಸ್ ರಿಯಾಲಿಟಿ ಶೋ ಅಂತ ಬಂದಾಗ ಸ್ಪರ್ಧಿಗಳ ಆಯ್ಕೆಯಿಂದ ಹಿಡಿದು ಅಲ್ಲಿನ ಸೆಟ್ ಇರ್ಬೋದು, ಟೆಕ್ನಿಕಲ್ ಟೀಮ್ ಇರ್ಬೋದು, ಕ್ಯಾಮ್ರಾ ವರ್ಕಿಂಗ್ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ಸಾಕಷ್ಟು ಎಫರ್ಟ್ ಹಾಕಿರ್ತಾರೆ. ಆ ಶನಿವಾರ ಭಾನುವಾರ ಬರುವಂಥ ಸಂಚಿಕೆ ಜೊತೆಗೆ ವಾರಿಡೀ ಬರುವಂಥ ಆ ಸಂಚಿಕೆಗಳು ಪ್ರತಿಯೊಂದೂ ಕೂಡ ಜನರು ಗಮನಿಸ್ತಾ ಇರ್ತಾರೆ. ಟಿವಿಲಿ ನೋಡ್ತಾರೆ, ಮೊಬೈಲಲ್ಲಿ ನೋಡ್ತಾರೆ. ಅದೆಲ್ಲವೂ ಕೂಡ ಚೆನ್ನಾಗಿ ಪ್ರಸಾರ ಆಗಬೇಕು ಅಂದರೆ ದೊಡ್ಡ ಟೀಮೇ ಬಿಗ್ ಬಾಸ್ ರಿಯಾಲಿಟಿ ಶೋನ ನಡೆಸಿಕೊಡ್ತಾ ಇರುತ್ತೆ. ಬಟ್ ಇಲ್ಲಿ ಕಾನೂನಾತ್ಮಕವಾಗಿ ಎಲ್ಲವೂ ಸರಿಯಾಗಿದೆಯಾ ಜಾಲಿವುಡ್ ಸ್ಟುಡಿಯೋಸ್ ಕಡೆಯಿಂದ, ಅದನ್ನ ಗಮನಿಸಬೇಕಾಗಿತ್ತು. ಎಲ್ಲೋ ನೆಗ್ಲೆಕ್ಟ್ ಮಾಡಿಬಿಟ್ರಾ ಅಂತೇಳಿ. ಹೀಗಾಗಿ ನೋಡಿ, 17 ಸ್ಪರ್ಧಿಗಳು ಈಗ ಸ್ಟುಡಿಯೋ ಈಗ ಬಂದಾಗಿದೆ, ಬೀಗ ಜಡ್ದಿದ್ದಾರೆ, 4 ಗೇಟುಗಳು ಕ್ಲೋಸ್ ಆಗಿದೆ. ಹೀಗಾಗಿ ಸ್ಪರ್ಧಿಗಳನ್ನ ಬೇರೆ ಗೇಟ್ನಿಂದ ಹೊರಗಡೆ ಕರ್ಕೊಂಡು ಬಂದು ಹೋಟೆಲ್ನಲ್ಲಿ ಇರಿಸೋದ್ರ ಬಗ್ಗೆ ಕೂಡ ಚಿಂತನೆ ನಡೀತಾ ಇದೆ. ಹೋಟೆಲ್ನಲ್ಲಿ ಇರಿಸ್ತಾರೆ, ತದನಂತರ ಬೇರೊಂದು ಸ್ಟುಡಿಯೋವನ್ನ ಬುಕ್ ಮಾಡಿಕೊಂಡು ಆ ಸ್ಟುಡಿಯೋಗೆ ಶಿಫ್ಟ್ ಆಗ್ತಾರೆ. ಅಲ್ಲಿವರೆಗೂ ಕೂಡ ಸ್ಪರ್ಧಿಗಳಿಗೆ ಒಂದು ರೀತಿಯಾಗಿ ಕ್ವಶನ್ ಮಾರ್ಕೇ ಇರುತ್ತೆ, ಏನ್ ನಡೀತಾ ಇದೆ ಇಲ್ಲಿ, ಏನಾಗುತ್ತೆ ಮುಂದೆ ಅಂತ. 17 ಜನ ಸ್ಪರ್ಧಿಗಳು, 12ನೇ ಸೀಸನ್ ಇದು. 12 ಸೀಸನ್ಗಳನ್ನು ಕೂಡ ಕಿಚ್ಚ ಸುದೀಪ್ ಅವರೇ ನಡೆಸಿದ್ದಾರೆ ಅನ್ನುವಂಥ ಕಾರಣಕ್ಕೆ, ನಡೆಸ್ಕೊಡ್ತಾ ಇದ್ದಾರೆ ಅನ್ನುವಂಥ ಕಾರಣಕ್ಕೆ ಕನ್ನಡದ ಬಿಗ್ ಬಾಸ್ ರಿಯಾಲಿಟಿ ಶೋ ಏನಿದೆ ಬಹಳಷ್ಟು ಸದ್ದನ್ನ ಮಾಡ್ತಾ ಇದೆ. ಕಾರಣ ಬೇರೆ ಬೇರೆ ಭಾಷೆಗಳಲ್ಲಿ ಬಿಗ್ ಬಾಸ್ ರಿಯಾಲಿಟಿ ಶೋ ಇದ್ರೂ ಕೂಡ ಸೀಸನ್ ಸೀಸನ್ನಿಗೂ ಹೋಸ್ಟಿಂಗ್ ಮಾಡೋರು ಬದಲಾವಣೆ ಆಗ್ತಾರೆ. ಬಟ್ ನಮ್ಮಲ್ಲಿ ಹಂಗಲ್ಲ, ಕನ್ನಡದಲ್ಲಿ 12ನೇ ಸೀಸನ್ನು ಕೂಡ ಸುದೀಪ್ ಅವರೇ ನಡ್ಸ್ಕೊಡ್ತಾ ಇರೋದು, 11 ಸೀಸನ್ಗಳನ್ನು ಅವರೇ ನಡ್ಸ್ಕೊಟ್ಟಿರೋದು, ಅದು ಬಹಳ ವಿಶೇಷತೆ. ಸುದೀಪ್ ಅವ್ರನ್ನ ನೋಡೋದಕ್ಕೆ ಅಂತಾನೆ, ಕಿಚ್ಚ ಸುದೀಪ್ ಅವ್ರನ್ನ ಕಣ್ತುಂಬ್ಕೊಳ್ಬೇಕು ಅಂತಾನೆ ಈ ಒಂದು ರಿಯಾಲಿಟಿ ಶೋ ನೋಡೋರು ಕೂಡ ಅನೇಕರಿದ್ದಾರೆ. ಶನಿವಾರ ಭಾನುವಾರ ಆದ್ರೆ ಸಾಕು ಬಿಗ್ ಬಾಸ್ ನೋಡ್ತಾರೆ. ವಾರಡಿ ನೋಡ್ತಾ ಇದ್ರು ಪರವಾಗಿಲ್ಲ, ಅವತ್ತಂತೂ ನೋಡ್ತಾರೆ ಕೆಲವರು. ಇನ್ ಕೆಲವರು ಬಿಗ್ ಬಾಸ್ ನೋಡ್ಲೇಬೇಕು ಅಂತ ಕಾದು ಟಿವಿ ಮುಂದೆ ಕೂರ್ತಾ ಇದ್ರು. ಬಟ್ ಅವರೆಲ್ರಿಗೂ ಕೂಡ ಶಾಕಿಂಗ್ ಸುದ್ದಿ ಇದು. ಬಿಗ್ ಬಾಸ್ ಟೀಮಿಂದ ಯಾವುದೇ ಎಡವಟ್ಟಾಗಿಲ್ಲ, ಬದಲಿಗೆ jollywood studio ಮಾಡ್ಕೊಂಡಿರುವಂತ ಎಡವಟ್ಟು, ನಿರ್ಲಕ್ಷ್ಯ ಇದು.
ಪರಿಸರ ನಿಯಮಗಳು ಅಂತ ಬಂದ್ರೆ ಎಲ್ಲರಿಗೂ ಒಂದೇ, ಯಾವುದೇ ನಿಯಮ ಆಗಿರಲಿ ಕಾನೂನಿನ ಪ್ರಕಾರ ಎಲ್ಲರೂ ಎಲ್ಲದನ್ನು ಪಾಲಿಸಲೇಬೇಕು. ಉಲ್ಲಂಘನೆ ಮಾಡಿದ್ರೆ ಇದೇ ರೀತಿಯಾಗಿ ಪಾಠವನ್ನ ಕಲಿಸ್ತೀವಿ ಅಂತ ತಾಲೂಕು ಆಡಳಿತ ಈಗ ಜಾಲಿವುಡ್ ಸ್ಟುಡಿಯೋಗೆ ಬೀಗ ಜಡಿಯೋದ್ರ ಮೂಲಕ ಪಾಠ ಕಲಿಸಿದೆ. ಈ ರೀತಿಯಾಗಿ ಇದೆಲ್ಲ ಟಿವಿಲಿ ಬರುವಂತ ಅಗತ್ಯನೇ ಇರಲಿಲ್ಲ. ಕಾರಣ, ನೋಟಿಸ್ಗೆ ಉತ್ತರ ಕೊಟ್ಟಿದ್ರೆ ನೋಟಿಸನ್ನ ನೋಡ್ಕೊಂಡು ಎಚ್ಚೆತ್ಕೊಂಡು ಎಲ್ಲಿ ತಪ್ಪಾಗಿದೆ ಹೇಗೆ ಸರಿಪಡಿಸ್ಬೇಕು ಅಂತ ತಿದ್ಕೊಂಡಿದ್ರೆ ಈ ರೀತಿಯಾಗಿ ಜನರು ಟಿವಿಯಲ್ಲಿ ಬಿಗ್ ಬಾಸ್ ನೋಡೋದ್ರ ಬದಲು ಬಿಗ್ ಬಾಸ್ ರಿಯಾಲಿಟಿ ಶೋ ಈಗ ಬೇರೆ ಸ್ಟುಡಿಯೋಗೆ ಶಿಫ್ಟ್ ಆಗ್ತಾ ಇದೆಯಂತೆ ಅನ್ನುವಂಥ ಸುದ್ದಿ ಕೇಳುವಂಥ ಸಂದರ್ಭ ಬರ್ತಾನೆ ಇರಲಿಲ್ಲ.
17 ಜನ ಇದ್ರೆ ಅಷ್ಟೇ ಮ್ಯಾಮ್. ಇಬ್ರು ಹೋದ್ರು ಒಬ್ರು ಬಂದ್ರು 18ರಲ್ಲಿ 17 ಜನ ಇದ್ರೆ ಅಷ್ಟೇ ಮ್ಯಾಮ್.
ಬಟ್ Jollywood studio ಮಾಡ್ಕೊಂಡಿರುವಂಥ ಎಡವಟ್ಟಿನಿಂದಾಗಿ, ಆ ಸಿಬ್ಬಂದಿ ಮಾಡ್ಕೊಂಡಿರುವಂಥ ಎಡವಟ್ಟಿನಿಂದಾಗಿ ಈಗ ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಹೋಗಿರುವಂಥ ಸ್ಪರ್ಧಿಗಳು ಬೇರೆಡೆ ಶಿಫ್ಟ್ ಆಗಿ ಕೂರುವಂತಾಗಿದೆ.
ಇಬ್ರು ಹೋದ್ರು ಒಬ್ರು ಬಂದ್ರು 18ರಲ್ಲಿ 17 ಜನ ಇದ್ರೆ ಅಷ್ಟೇ ಮ್ಯಾಮ್.
ಹಾಂ ಸರ್, ಒಂದೇ ನಿಮಿಷ, ಮೈಕೂರು ಸಾಹೇಬ್ರೆ. ಯಾರು?
ಇಷ್ಟೇ ಇಷ್ಟೇ ಮೇಡಮ್. 17 ಜನ 17 ಜನ ಇದ್ರೆ ಅಷ್ಟೇ.
ಮೊನ್ನೆ ಸರ್, ಮೊನ್ನೆ.
ಇಬ್ರು ಹೋದ್ರು ಒಬ್ರು ಬಂದ್ರು 18ರಲ್ಲಿ 17 ಜನ ಇದ್ರೆ ಅಷ್ಟೇ ಮ್ಯಾಮ್.
ಹಾಂ ಸರ್, ಒಂದೇ ನಿಮಿಷ, ಮೈಕೂರು ಸಾಹೇಬ್ರೆ. ಯಾರು?
ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್. 17 ಜನ 17 ಜನ ಇದ್ರೆ ಅಷ್ಟೇ.
ಮೊನ್ನೆ ಸರ್, ಮೊನ್ನೆ.
ಇಬ್ರು ಹೋದ್ರು ಒಬ್ರು ಬಂದ್ರು 18ರಲ್ಲಿ 17 ಜನ ಇದ್ರೆ ಅಷ್ಟೇ ಮ್ಯಾಮ್.
ಹಾಂ ಸರ್, ಒಂದೇ ನಿಮಿಷ, ಮೈಕೂರು ಸಾಹೇಬ್ರೆ. ಯಾರು?
ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್. 17 ಜನ 17 ಜನ ಇದ್ರೆ ಅಷ್ಟೇ.
ಮೊನ್ನೆ ಸರ್, ಮೊನ್ನೆ.
ಇಬ್ರು ಹೋದ್ರು ಒಬ್ರು ಬಂದ್ರು 18ರಲ್ಲಿ 17 ಜನ ಇದ್ರೆ ಅಷ್ಟೇ ಮ್ಯಾಮ್.
ಹಾಂ ಸರ್, ಹೌದು.
ಹಾಂ ಸರ್, ಹೌದು.